ಇಂದು ಗುಂಡ್ಲುಲ್ಪೇಟೆಗೆ ಆತ್ಮೀಯ ಸ್ನೇಹಿತರಾದ ಡಿ ಎಂ ಕೆ ಪಕ್ಷದ ಪಂದಲೂರು ಮುನ್ಸಿಪಲ್ ಕೌನ್ಸಲರ್ ಪನ್ನೀರ್ ಸೆಲ್ವಂ ಹಾಗೂ ಅವರು ತಮಿಳುನಾಡಿನ ನೀಲಗಿರಿ ಜಿಲ್ಲೆಯ ಪಂದಲೂರಿನಿಂದ ಗುಂಡ್ಲುಪೇಟೆಗೆ ಆಗಮಿಸಿ ಕರ್ನಾಟಕ ಕೌವಲ್ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವನೂರನ್ನು ಆತ್ಮೀಯವಾಗಿ ಭೇಟಿ ಮಾಡಿದ್ದರು ಹಾಗೆಯೇ ಇವರ ಮೂವತ್ತೈದು ವರ್ಷದ ಸವಿ ನೆನಪುಗಳನ್ನು ಮೆಲುಕು ಹಾಕಿ ಸಂತಸವನ್ನು ಹಂಚಿಕೊಂಡರು ದೇವರು ಇವರ ಸ್ನೇಹ ಬಾಂಧವ್ಯವನ್ನು ಆಶೀರ್ವದಿಸಿ ಇವರ ಸ್ನೇಹ ಅಜರಾಮಾರವಾಗಿರಲಿ ಎಂದು ಹಾರೈಸುತ್ತಾ ಇವರ ನಿರ್ಮಲವಾದ ಸ್ನೇಹಕ್ಕೆ ಶುಭವಾಗಲಿ ಎಂದು ನನ್ನ ಮಿಮಿಕ್ರಿ ರಾಜ್ ಜಿಪಿಟಿ ಯೂಟ್ಯೂಬ್ ಚಾನೆಲ್ ಪರವಾಗಿ ಇವರಿಗೆ ಶುಭ ಹಾರೈಸುತ್ತೇನೆ

ಆತ್ಮೀಯ ಸ್ನೇಹಿತರೆ ಈ ದಿನ ನಮ್ಮ ಪಕ್ಕದ ನೆರೆ ರಾಜ್ಯ ತಮಿಳುನಾಡಿನ ನೀಲಗಿರಿ ಡಿಸ್ಟಿಕ್ಟ್ನ ಒಂದಲೂರು ಟೌನ್ಯ ಸಂಘದ ನಮ್ಮ ಸುಮಾರು ಮೂವತ್ತೈದು ವರ್ಷದ ಹಳೆಯ ಒಂದು ಸ್ನೇಹಿತರು ಪಡೆಗೆ ಬಂದಾಗ ಅವರಿಗೆ ಆತ್ಮೀಯವಾಗಿ ಹೀಗೆ ಅವರ ವಾಹನವನ್ನು ನಿಲ್ಲಿಸಿ ಚೆನ್ನಾಗಿ ಚೆನ್ನಾಗಿ ಬಂದಿದ್ದಾರೆ ಹಾಗೀಗ ಅವರು ಭಾಳ ಆತ್ಮೀಯವಾಗಿ ನಮಗೆ ಹಳೆಯ ನೆನಪು ಬರೀದೆ ನೆನಪು ಮಾತಾಡ್ತಾರೆ ಅವರು ಭಾಳವಾಗಿ ಹಾಗಾಗಿ ಅವರು ಈಗ ನೋಡ್ತಾ ಇದ್ದಾರೆಗೋಸ್ಕರ ಅವರ ಜೊತೆ ಒಂದು ಭಾವಚಿತ್ರ ಸಂತೋಷದ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ